ಗೇನೊದ ತಂಚಿಡ್ ಇನಿ ರಾಜೆ ಯಜ್ಞ ಮಲ್ತಿನಂಚಿತ್ತಿನ ಜಾಗೆ ಓಲುಂದು ತೆರಿಯೊಂದು ಬರ್ಕ. ರಾಜ ಭೋಜರಾಜೆ ಬಂಗಾರ್ದ ನಾವಿರ್ಡ್ ನೆಲನು ಒರ್ಲಾಡ್ದು ಇರ್ಲ ಮಲ್ತು ದತ್ತು ಪಾಡಿ ಜಾಗೆ. ಕೃತಯುಗೊಟ್ಟು ವರುಣ ತೀರ್ಥವಾದ, ತ್ರೇತಾಯುಗೊಟ್ಟು ಆನಂದ ತೀರ್ಥವಾದ, ದ್ವಾಪರ ಯುಗಟ್ಟು ಚಂದ್ರ ಪುಷ್ಕರಣಿ ತೀರ್ಥವಾದ, ಕಲಿಯುಗೊಟ್ಟು ಶ್ರೀ ಮಧ್ವಾಚಾರ್ಯರ್ನ ಅವತಾರದ ಬೊಕ್ಕ ಶ್ರೀ ಮಧ್ವ ಸರೋವರ ಪನ್ಪಿ ಪರಮ ಪವಿತ್ರ ತೀರ್ಥದ ಬಡಕಾಯ್ದ ಬಾಗೊಡು ಯಜ್ಞ ಮಲ್ಪೆರಿಗಾದ ಜಾಗೆನ ಶೋಧನೆ ಮಲ್ತೆರಿಗೆ. ಪಂಡ ಈ ಜಾಗೆ ಇತ್ತೆ udupi ಶ್ರೀಕೃಷ್ಣ ಮಠದ ಗೋಶಾಲೆದ ಎದುರು, ವಸಂತ ಮಹಲದ ಬದಿಟ್ಟೆ, ಬಡಗು ಮಾಳಿಗೆದ ಎದುರು, ಭೋಜನಶಾಲದ ಬಲತ್ತಡೆ ಶ್ರೀ ಸುಬ್ರಹ್ಮಣ್ಯ ದೇವರ ಗುಡಿ ಇಪ್ಪುನ ಜಾಗೆ ಆದಿಪ್ಪೊಡು ಪನ್ಪಿ ವಿಚಾರ. ಮುಲ್ಪ ತಕ್ಷಕನ ಪಾತಾಳದ ಗುಹೆಲ ಇತ್ತುಂಡು ಪನ್ಪಿನ ಚಿತ್ತಿನ ಪಾತ್ರ. ಮುಲ್ಪನೆ ಸರ್ಪರೂಪಿ ದೈತ್ಯ ಪುಂಚದ ಉಲೈಡ್ ಇತ್ತಿನಿ. ದಾದನೆ ಅವಡೆ ಯಜ್ಞ ಆರಂಭ ಆಯ್ನೇಡ್ದವರ ಲೋಕ ಉದ್ಧಾರಾಟಿಗೆ. ತಕ್ಷಕನ ಗುಹೆ ಇತ್ತಿನ ಚಿತ್ತಿನ ಈ ಜಾಗೆಡೆ ದುಂಬಗೆ ಶ್ರೀ ವಾದಿರಾಜರು ಸುಬ್ರಹ್ಮಣ್ಯ ದೇವರಿನ ಪ್ರತಿಷ್ಠೆ ಮಲ್ತಿರು. ರಾಜ ಭೋಜರಾಜೆ ಯಜ್ಞ ಮಲ್ತಿನ ಜಾಗೆ ಉಂದುವೇ ಪಂದು ನಂಬೊಳಿಗೆ ನಮ್ಮವು.